ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 85ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ವಿಭೀಷಣನು ಶ್ರೀರಾಮನ ಬಳಿಗೆ ಬಂದು ಆತನು ಸೀತೆಯು ಮೃತಳಾಗಿ ಹೋದಳೆಂದೇ ಭಾವಿಸಿ ನಿಶ್ಚೇಷ್ಟಿತನಾಗಿ ಮೂರ್ಛಿತನಾಗಿ ಬಿದ್ದಿರುವುದನ್ನು ಕಂಡು ಇಂದ್ರಜಿತುವಿನ ಮಾಯೆಯ ರಹಸ್ಯವನ್ನು ತಿಳಿಸಿ, ಆ ಇಂದ್ರಜಿತುವು ಈಗ ನಿಕುಂಬಿಳ ಮಂದಿರಕ್ಕೆ ಹೋಗಿರಬೇಕು, ಅಲ್ಲಿ ಆತನು ಯಜ್ಞವನ್ನು ಪೂರ್ಣಗೊಳಿಸುವುದೇ ಆದರೆ ಅಜೇಯನಾಗಿ ಬಿಡುತ್ತಾನೆ ಎಂದು ಹೇಳಿ ಕೂಡಲೇ ಲಕ್ಷ್ಮಣನನ್ನು ಸೈನ್ಯ ಸಮೇತ ಕಳಿಸುವಂತೆಯೂ ಆ ನಿಕುಂಬಿಳ ಯಾಗವನ್ನು ಭಂಗ ಮಾಡಬೇಕಾದುದು ಅವಶ್ಯವಾಗಿರುವುದಾಗಿಯೂ ಹಾಗೂ ಇಂದ್ರಜಿತುವಿನ ವಧೆ ಆಗ ಲಕ್ಷ್ಮಣನಿಂದಲೇ ಆಗಲಿರುವುದು ಎಂದು ಶ್ರೀರಾಮನಿಗೆ ತಿಳಿಸಿ ಲಕ್ಷ್ಮಣನನ್ನು ಯುದ್ಧಕ್ಕಾಗಿ ಕಳುಹಿಸಲು ಕೋರುತ್ತಾನೆ. ತಸ್ಯ ತದ್ವಚನಂ ಶ್ರುತ್ವಾ ರಾಘವ ಶೋಕಕರ್ಷಿತಃ ನೋಪಧಾರಯತೆ ವ್ಯಕ್ತಂ ಯದುಕ್ತಂ ತೇನ ರಕ್ಷಸ. ಅತ್ಯಂತ ಶೋಕಮಗ್ನನಾದ ಶ್ರೀರಾಮನು ವಿಭೀಷಣನ ಮಾತುಗಳನ್ನು ಸರಿಯಾಗಿ ಗ್ರಹಿಸದಾದನು. ತತೋ ಧೈರ್ಯಮವಷ್ಟಭ್ಯ ರಾಮ ಪರಪುರಂಜಯಃ ವಿಭೀಷಣಮುಪಾಸೀನಮುವಾಚ ಕಪಿ ಸನ್ನಿಧೌ. ಅನಂತರ ಪರಪುರಂಜಯನಾದ ಶ್ರೀರಾಮನು ಧೈರ್ಯವಹಿಸಿ ಹನುಮಂತನ ಬಳಿ ಕುಳಿತಿರುವ ವಿಭೀಷಣನಲ್ಲಿ ಹೇಳಿದನು. ನೈರತಾಧಿಪತೆ ವಾಕ್ಯಂ ಯದುಕ್ತಂ ತೇ ವಿಭೀಷಣ ಭೂಯಸ್ತಚ್ಛ್ರೋತುಮಿಚ್ಛಾಮಿ ಬ್ರೂಹಿ ಯತ್ತೇ ವಿವಕ್ಷಿತಂ. ರಾಕ್ಷಸರಾಜ ವಿಭೀಷಣನೇ, ನೀನು ಇದುವರೆಗೆ ಹೇಳಿದ ಮಾತುಗಳನ್ನು ನಾನು ಪುನಃ ಕೇಳಬೇಕೆಂದಿದ್ದೇನೆ. ಹೇಳು, ನೀನು ಏನನ್ನು ಹೇಳಲು ಬಯಸುವೆ? ರಾಘವಸ್ಯ ವಚ ಶ್ರುತ್ವಾ ವಾಕ್ಯಂ ವಾಕ್ಯ ವಿಶಾರದಃ ತತ್ ಪುನರಿದಂ ವಾಕ್ಯಂ ಬಭಾಷೇಥ ವಿಭೀಷಣಃ. ಶ್ರೀ ರಘುನಾಥನ ಮಾತನ್ನು ಕೇಳಿ ವಾಕ್ಯ ವಿಶಾರದನಾದ ವಿಭೀಷಣನು ಹಿಂದೆ ಹೇಳಿದ ಮಾತುಗಳನ್ನೇ ಪುನಃ ಹೇಳಲು ಉಪಕ್ರಮಿಸಿದನು. ಯಥಾಜ್ಞಪ್ತಂ ಮಹಾಬಾಹೋ ತ್ವಯಾ ಗುಲ್ಮ ನಿವೇಶನಂ ತಥಾನುಷ್ಠಿತಂ ವೀರ ತದ್ವಾಕ್ಯ ಸಮನಂತರಂ. ಮಹಾಬಾಹು, ನಿನ್ನ ಆದೇಶದಂತೆ ಸೈನ್ಯವನ್ನು ಯಥಾಸ್ಥಾನಗಳಲ್ಲಿ ನಿಲ್ಲಿಸಿ ಬಂದಿರುವೆನು. ವೀರನೇ, ಆ ಕಾರ್ಯವನ್ನು ನಿನ್ನ ಆಜ್ಞೆಯಾಗುತ್ತಲೇ ಪೂರ್ಣಗೊಳಿಸಿರುವೆನು. ಅಂದರೆ ರಾಮನು ಯಾವ ಕಾರ್ಯಕ್ಕಾಗಿ ವಿಭೀಷಣನನ್ನು ಕಳಿಸಿದ್ದನೋ ಆ ಕಾರ್ಯವು ಪೂರ್ಣವಾಗಿದೆ ಎಂದು ಅಲ್ಲಿಂದಲೂ ಮತ್ತೊಮ್ಮೆ ಹೊಸದಾಗಿ ಹೇಳುತ್ತಿರುವನು. ತಾನ್ಯನೀಕಾನಿ ಸರ್ವಾಣಿ ವಿಭಕ್ತಾನಿ ಸಮಂತತಃ ವಿನ್ಯಸ್ಥಾಯೂಥಪಾಶ್ಚೈವ ಯಥಾ ನ್ಯಾಯಂ ವಿಭಾಗಶಃ.
ಎಲ್ಲ ಸೈನ್ಯವನ್ನು ಹಂಚಿ ಎಲ್ಲ ಕಡೆಯ ಬಾಗಿಲುಗಳಲ್ಲಿ ಸ್ಥಾಪಿಸಿದ್ದೇನೆ. ಯಥೋಚಿತ ರೀತಿಯಿಂದ ಅಲ್ಲಿ ಬೇರೆ ಬೇರೆ ಯೂಥಪತಿಗಳನ್ನು ನಿಯುಕ್ತಗೊಳಿಸಿದ್ದೇನೆ. ಭೂಯಸ್ತು ಮಮ ವಿಜ್ಞಾಪ್ಯಂ ತಚ್ಛೃಣುಷ್ವ ಮಹಾಪ್ರಭೋ ತ್ವಯ್ಯಕಾರಣ ಸಂತಪ್ತೆ ಸಂತಪ್ತ ಹೃದಯ ವಯಂ. ಮಹಾರಾಜನೇ, ಇದಲ್ಲದೆ ನಿಮ್ಮಲ್ಲಿ ವಿಜ್ಞಾಪಿಸಿಕೊಳ್ಳುವ ಮತ್ತೊಂದು ವಿಷಯವನ್ನು ಕೇಳಿರಿ. ಕಾರಣವಿಲ್ಲದೆ ನೀವು ಸಂತಪ್ತರಾದ್ದರಿಂದ ನಮ್ಮ ಮನಸ್ಸಿಗೆ ಬಹಳ ಸಂತಾಪವಾಗುತ್ತಿದೆ. ತ್ಯಜರಾಜನ್ನಿಮಂ ಶೋಕಂ ಮಿಥ್ಯಾ ಸಂತಾಪಮಾಗತಂ ಯದಿ ಯದಿಯಂ ತ್ಯಜತಾಂ ಚಿಂತಾ ಶತ್ರುಹರ್ಷ ವಿವರ್ಧಿನಿ. ರಾಜನೇ, ಮಿಥ್ಯಾ ಪ್ರಾಪ್ತವಾದ ಶೋಕ ಸಂತಾಪವನ್ನು ತ್ಯಜಿಸಿರಿ. ಜೊತೆಗೆ ಈ ಚಿಂತೆಯನ್ನು ಮನಸ್ಸಿನಿಂದ ದೂರವಿಡಿ. ಏಕೆಂದರೆ ಇದು ಶತ್ರುಗಳ ಹರ್ಷವನ್ನು ಹೆಚ್ಚಿಸುವುದಾಗಿದೆ. ಶತ್ರುಗಳಿಗೆ ತಮಗೆ ಖುಷಿಯಾಗಲಿ, ತಮಗೆ ಆನಂದವಾಗಲಿ ಎಂಬ ಕಾರಣದಿಂದಾಗಿಯೇ ಈ ಮಿಥ್ಯಾ ವಾರ್ತೆಯನ್ನು ಹಬ್ಬಿಸಿದ್ದಾರೆ. ಅದನ್ನು ನಂಬಬೇಡಿ ಎನ್ನುತ್ತಿರುವನು. ಉದ್ಯಮ ಕ್ರಿಯತಾಂ ವೀರ ಹರ್ಷಂ ಸಮುಪಸೇವ್ಯತಾಂ ಪ್ರಾಪ್ತವ್ಯಾ ಯದಿ ತೇ ಸೀತಾ ಹಂತವ್ಯಾಶ್ಚ ನಿಶಾಚರಾಃ. ವೀರನೇ, ನೀವು ಸೀತೆಯನ್ನು ಪಡೆಯಲು ಮತ್ತು ರಾಕ್ಷಸರನ್ನು ವಧಿಸಬೇಕೆಂದಿದ್ದರೆ ಕಾರ್ಯಪ್ರವೃತ್ತರಾಗಿರಿ. ಹರ್ಷ ಉತ್ಸಾಹವನ್ನು ಆಶ್ರಯಿಸಿರಿ. ರಘುನಂದನ ವಕ್ಷ್ಯಾಮಿ ಶ್ರೂಯತಾಂ ಮೇ ಹಿತಂ ವಚಃ ಸಾಧ್ವಯಂ ಯಾಂತು ಸೌಮಿತ್ರಿರ್ಬಲೇನ ಮಹತಾವ್ರತಃ ನಿಕುಂಭಿಲಾಯಾಂ ಸಂಪ್ರಾಪ್ತಂ ಹಂತುಂ ರಾವಣಿಮಾಹವೇ. ರಘುನಂದನ, ನಾನೊಂದು ಅವಶ್ಯಕ ಮಾತನ್ನು ಹೇಳುತ್ತೇನೆ, ನನ್ನ ಹಿತಕರ ಮಾತನ್ನು ಕೇಳಿರಿ. ರಾವಣಿಯು ಅಂದರೆ ಇಂದ್ರಜಿತುವು ನಿಕುಂಭಿಳಾ ಮಂದಿರಕ್ಕೆ ಹೋಗಿದ್ದಾನೆ. ಆದ್ದರಿಂದ ಆ ಸುಮಿತ್ರಾ ಕುಮಾರ ಲಕ್ಷ್ಮಣನು ವಿಶಾಲ ಸೈನ್ಯದೊಂದಿಗೆ ಅವನ ಮೇಲೆ ಆಕ್ರಮಣ ಮಾಡಲಿ. ಆ ರಾವಣ ಪುತ್ರನನ್ನು ಆಕ್ರಮಿಸುವುದೇ ಈಗ ಒಳ್ಳೆಯದು. ಮತ್ತೊಮ್ಮೆ ಮಾಯಾ ಸೀತೆ ಇಂದ್ರಜಿತುವಿನ ಇವೆಲ್ಲ ಕಥೆಯನ್ನು ಹೇಳುತ್ತಾ ಕುಳಿತುಕೊಳ್ಳುವಷ್ಟು ಅಲ್ಲಿ ಸಮಯವೂ ಇಲ್ಲ. ಆ ಕಾರಣದಿಂದಾಗಿ ಅದೆಲ್ಲವೂ ಮಿಥ್ಯಾ ವಾರ್ತೆ, ಮಿಥ್ಯಾ ಸಮಾಚಾರವೆಂದು ಹೇಳಿ ಒಂದೇ ಸಲಕ್ಕೆ ವಿಭೀಷಣನು ಅದನ್ನು ತ್ಯಜಿಸಿ ಬಿಡುತ್ತಾನೆ. ಧನುರ್ಮಂಡಲ ನಿರ್ಮುಕ್ತೈರಾಶಿ ವಿಷವಿಷೋಪಮೈಃ ಶರೈರ್ಹಂತುಂ ಮಹೇಶ್ವಾಸೋ ರಾವಣಿಂ ಸಮಿತಿಂಜಯ. ಯುದ್ಧ ವಿಜಯಿ ಮಹಾಧನುರ್ಧನ ಲಕ್ಷ್ಮಣನು ಮಂಡಲಾಕಾರ ಧನುಸ್ಸಿನಿಂದ ಬಿಟ್ಟ ವಿಷಧರ ಸರ್ಪದಂತಹ ಭಯಂಕರ ಬಾಣಗಳು ರಾವಣಿಯನ್ನು ವಧಿಸಲು ಸಮರ್ಥವಾಗಿವೆ. ತೇನ ವೀರೇಣ ತಪಸಾ ವರದಾನಾತ್ ಸ್ವಯಂಭುವಃ ಅಸ್ತ್ರಂ ಬ್ರಹ್ಮಶಿರಃ ಪ್ರಾಪ್ತಂ ಕಾಮಗಾಶ್ಚತುರಂಗಮಃ.
ಇಂದ್ರಜಿತು ತಪಸ್ಸು ಮಾಡಿ ಬ್ರಹ್ಮದೇವರಿಂದ ವರಪಡೆದು ಬ್ರಹ್ಮಶಿರ ಎಂಬ ಅಸ್ತ್ರವನ್ನು ಹಾಗೂ ಮನೋವೇಗದಿಂದ ಓಡುವ ಕುದುರೆಗಳನ್ನು ಪಡೆದಿರುವನು. ಸ ಏಷ ಕಿಲ ಸೈನ್ಯೇನ ಪ್ರಾಪ್ತ ಕಿಲ ನಿಕುಂಭಿಲಾಂ ಯದ್ಯುತಿಷ್ಠೇತ್ ಕೃತಂ ಕರ್ಮ ಹತಾನ್ ಸರ್ವಾಂಶ್ಚ ವಿದ್ಧಿನಃ. ಈಗ ನಿಶ್ಚಯವಾಗಿ ಅವನು ಸೈನ್ಯ ಸಹಿತ ನಿಕುಂಭಿಳೆಗೆ ಹೋಗಿರುವನು. ಅಲ್ಲಿ ಅವನ ಹವನವನ್ನು ಪೂರ್ಣಗೊಳಿಸಿ ಎದ್ದರೆ ನಾವೆಲ್ಲರೂ ಅವನ ಕೈಯಿಂದ ಸತ್ತಂತೆಯೇ ಎಂದು ತಿಳಿಯಿರಿ. ಈ ರೀತಿಯಾಗಿ ಯುದ್ಧ ವೀರರ ಅಂದರೆ ರಾಮಲಕ್ಷ್ಮಣರ ಗಮನವನ್ನು ಹೆಚ್ಚಾಗಿ ಇಂದ್ರಜಿತುವನ್ನು ಸಂಹರಿಸುವುದು ಹೇಗೆ ಈ ಕಡೆಗೆ ಗಮನ ಸೆಳೆಯುತ್ತಿರುವನು. ಯಾವ ಕಾರಣದಿಂದಾಗಿ ಯುದ್ಧವೇ ಕೈತಪ್ಪಿ ಹೋಗುವುದು ಅದನ್ನು ಒತ್ತಿ ಒತ್ತಿ ಹೇಳುತ್ತಿರುವನು. ನಿಕುಂಭಿಲಾಮ ಸಂಪ್ರಾಪ್ತಮಕೃತಾಗ್ನಿಂ ಚಯೋ ರಿಪುಃ ತ್ವಾಮಾತತಾಯಿನಂ ತ್ವಾಮಾತತಾಯಿನಂ ಹನ್ಯಾದಿಂದ್ರಿಶತ್ರೋ ಸತಿ ವದಃ ವರೋ ದತ್ತೋ ಮಹಾಬಾಹೋ ಸರ್ವಲೋಕೇಶ್ವರೇಣ ವೈ ಇತ್ಯೇವಂ ವಿಹಿತೋ ರಾಜನ್ ವಧಸ್ತಸ್ಯೇಷ ಧೀಮತಃ. ಮಹಾಬಾಹು, ಸರ್ವಲೋಕೇಶ್ವರ ಬ್ರಹ್ಮದೇವರು ವರವನ್ನು ಕೊಡುವಾಗ ಇಂದ್ರಶತ್ರು ನಿಕುಂಬಿಳ ಎಂಬ ವಟವೃಕ್ಷದ ಬಳಿಗೆ ಹೋಗಿ ಹವನ ಕಾರ್ಯ ಪೂರ್ಣಗೊಳಿಸುವ ಮೊದಲೇ ಶಸ್ತ್ರಪಾಣಿ ಶತ್ರುವು ನಿನ್ನ ಮೇಲೆ ಆಕ್ರಮಣ ಮಾಡಿದರೆ ಅವನಿಂದಲೇ ನೀನು ಹತನಾಗುವೆ ಎಂದು ಹೇಳಿರುವನು. ರಾಜನೇ, ಹೀಗೆ ಬುದ್ಧಿವಂತ ಇಂದ್ರಜಿತುವಿನ ಮೃತ್ಯುವಿನ ವಿಧಾನವನ್ನು ಮಾಡಲಾಗಿದೆ. ವಧಾಯೇಂದ್ರಜಿತೋ ರಾಮ ಸಂದಿಶಸ್ವ ಮಹಾಬಲಂ ಹತೇ ತಸ್ಮಿನ್ ಹತಂ ವಿದ್ಧಿ ರಾವಣಂ ತಸ್ಸುಹೃದ್ಗುಣಂ. ಶ್ರೀರಾಮ, ಆದ್ದರಿಂದ ಇಂದ್ರಜಿತುವನ್ನು ವಧಿಸಲು ಮಹಾಬಲಿ ಲಕ್ಷ್ಮಣನಿಗೆ ಆಜ್ಞಾಪಿಸಿರಿ. ಅವನ ವಧೆಯಾದರೆ ಸುಹೃದರೊಂದಿಗೆ ರಾವಣನು ಸತ್ತನೆಂದೇ ತಿಳಿಯಿರಿ. ವಿಭೀಷಣವಚ ಶ್ರುತ್ವಾ ರಾಮೋ ವಾಕ್ಯಮಥಾಬ್ರವೀತ್ ಜಾನಾಮಿ ತಸ್ಯ ರೌದ್ರಸ್ಯ ಮಾಯಾಂ ಸತ್ಯಪರಾಕ್ರಮ. ವಿಭೀಷಣನ ಮಾತನ್ನು ಕೇಳಿ ಶ್ರೀರಾಮಚಂದ್ರನು ಶೋಕವನ್ನು ತ್ಯಜಿಸಿ ಇಂತೆಂದನು. ಸತ್ಯ ಪರಾಕ್ರಮಿ ವಿಭೀಷಣನೇ, ಆ ಭಯಂಕರ ರಾಕ್ಷಸನ ಮಾಯೆಯನ್ನು ನಾನು ಬಲ್ಲೆ. ಸಹಿ ಬ್ರಹ್ಮಾಸ್ತ್ರವಿತ್ಪ್ರಾಜ್ಞೋ ಮಹಾಮಾಯೋ ಮಹಾಬಲಃ ಕರೋತ್ಯಸಂಜ್ಞಾನ್ ಸಂಗ್ರಾಮೇ ದೇವಾನ್ ಸವರುಣಾನಪಿ. ಅವನು ಬ್ರಹ್ಮಾಸ್ತ್ರವನ್ನು ತಿಳಿದಿರುವವನು, ಬುದ್ಧಿವಂತನು, ದೊಡ್ಡ ಮಾಯಾವಿಯು, ಮಹಾಬಲಿಷ್ಠನೂ ಆಗಿದ್ದಾನೆ. ವರುಣ ಸಹಿತ ಸಮಸ್ತ ದೇವತೆಗಳನ್ನು ಅವನು ಯುದ್ಧದಲ್ಲಿ ಮೂರ್ಛಿತಗೊಳಿಸಬಲ್ಲನು. ತಸ್ಯಾಂತರಿಕ್ಷೇ ಚರತಃ ತತಸ್ಥಸ್ಯ ಮಹಾಯಶಃ ನಗತಿರ್ಜ್ಞಾಯತೆ ವೀರ ಸೂರ್ಯಸ್ಯೇವಾಭ್ರಸಂಪ್ಲವೇ ರಾಘವಸ್ತು ರಿಪೋರ್ಜ್ಞಾತ್ವಾ ಮಹಾಮಾಯಾ ವೀರ್ಯ ದುರಾತ್ಮನಃ ಲಕ್ಷ್ಮಣಂ ಕೀರ್ತಿ ಸಂಪನ್ನಮಿದಂ ವಚನಮಬ್ರವೀತ್. ಮಹಾಯಶಸ್ವಿ ವೀರನೇ, ಇಂದ್ರಜಿತನು ರಥಸಹಿತ ಆಕಾಶದಲ್ಲಿ ಸಂಚರಿಸತೊಡಗಿದಾಗ ಮೋಡಗಳಲ್ಲಿ ಅಡಗಿದ ಸೂರ್ಯನಂತೆ ಅವನ ಗತಿಯನ್ನು ಯಾರೂ ತಿಳಿಯಲಾರರು. ವಿಭೀಷಣನಲ್ಲಿ ಹೀಗೆ ಹೇಳಿ ಶ್ರೀರಾಮನು ತನ್ನ ಶತ್ರು ದುರಾತ್ಮ ಇಂದ್ರಜಿತನ ಮಾಯಾಶಕ್ತಿಯನ್ನು ತಿಳಿದು ಯಶಸ್ವಿ ವೀರ ಲಕ್ಷ್ಮಣನಲ್ಲಿ ಹೀಗೆ ಹೇಳಿದನು. ಯದ್ವಾ ನರೇಂದ್ರಸ್ಯ ಬಲಂ ತೇನ ಸರ್ವೇಣ ಸಂವೃತಃ ಹನುಮತ್ ಪ್ರಮುಖೈಶ್ಚೈವ ಯೂಥಪೈ ಸಹ ಲಕ್ಷ್ಮಣ ಜಾಂಬವೇನರ್ಕ್ಷಪತಿನಾ ಸಹ ಸೈನ್ಯೇನ ಸಂವೃತಃ ಜಹಿತಂ ರಾಕ್ಷಸಸುತಂ ಮಾಯಾ ಬಲ ಸಮನ್ವಿತಂ. ಲಕ್ಷ್ಮಣ, ವಾನರ ರಾಜ ಸುಗ್ರೀವನ ಸೈನ್ಯವೆಲ್ಲವನ್ನು ಜೊತೆಗೆ ತೆಗೆದುಕೊಂಡು ಹನುಮಂತನೇ ಮೊದಲಾದ ಸೇನಾ ನಾಯಕರನ್ನು ಜಾಂಬವಂತ ಹಾಗೂ ಇತರ ಸೈನ್ಯದಿಂದ ಪರಿವೃತನಾಗಿ ಮಾಯಾ ಬಲ ಸಂಪನ್ನ ರಾಕ್ಷಸ ರಾಜಕುಮಾರ ಇಂದ್ರಜಿತುವಿನ ಸಂಹಾರವನ್ನು ಮಾಡು. ಅಯಂ ತ್ವಾಂ ಸಚಿವೈಃ ಸಾರ್ಧಂ ಮಹಾತ್ಮಾ ರಜನೀಚರಃ ಅಭಿಘ್ನಸ್ತಸ್ಯ ಮಾಯಾನಾಂ ಪೃಷ್ಠತೋನುಗಮಿಷ್ಯತಿ. ಈ ಮಹಾತ್ಮ ರಾಕ್ಷಸರಾಜ ವಿಭೀಷಣನು ಅವನ ಮಾಯೆಯನ್ನು ಚೆನ್ನಾಗಿ ತಿಳಿದಿರುವನು. ಆದ್ದರಿಂದ ಇವನು ತನ್ನ ಮಂತ್ರಿಗಳೊಂದಿಗೆ ನಿನ್ನ ಹಿಂದೆ ಹಿಂದೆ ಬರುವನು. ರಾಘವಸ್ಯ ವಚ ಶ್ರುತ್ವಾ ಲಕ್ಷ್ಮಣಃ ಸ ವಿಭೀಷಣಃ ಜಗ್ರಾಹ ಕಾರ್ಮುಕ ಶ್ರೇಷ್ಠಮನ್ಯದ್ ಭೀಮ ಪರಾಕ್ರಮಃ. ಶ್ರೀ ರಘುನಾಥನ ಮಾತನ್ನು ಕೇಳಿ ವಿಭೀಷಣ ಸಹಿತ ಭಯಾನಕ ಪರಾಕ್ರಮಿ ಲಕ್ಷ್ಮಣನು ತನ್ನ ಶ್ರೇಷ್ಠ ಧನುಸ್ಸನ್ನು ಕೈಯಲ್ಲೆತ್ತಿಕೊಂಡನು. ಸನ್ನದ್ಧ ಕವಚಿ ಖಡ್ಗಿ ಸಶರೀ ವಾಮಚಾಪಭೃತ ರಾಮಪಾದಾವುಪಸ್ಪೃಶ್ಯ ಹೃಷ್ಟ ಸೌಮಿತ್ರಿರಬ್ರವೀತ್. ಅವನು ಎಲ್ಲ ಯುದ್ಧದ ಎಲ್ಲ ಸಾಮಗ್ರಿಗಳೊಂದಿಗೆ ಸಿದ್ಧನಾದನು. ಕವಚವನ್ನು ಧರಿಸಿ ಖಡ್ಗವನ್ನು ಬಿಗಿದುಕೊಂಡನು. ಉತ್ತಮ ಬಾಣಗಳನ್ನು ಧನುಸ್ಸನ್ನು ಕೈಯಲ್ಲಿ ಹಿಡಿದು ಶ್ರೀರಾಮನ ಚರಣಗಳನ್ನು ಸ್ಪರ್ಶಿಸಿ ಹರ್ಷದಿಂದ ಆ ಲಕ್ಷ್ಮಣನು ಹೇಳಿದನು. ಅದ್ಯ ಮುತ್ಕಾರ್ಮುಕೋನ್ಮುಕ್ತ ಶರಾ ನಿರ್ಭೀದ್ಯ ರಾವಣಿಂ ಲಂಕಾಮಭಿಪತಿಷ್ಯಂತಿ ಹಂಸಾ ಪುಷ್ಕರಿಣೀಮಿವ. ಆರ್ಯನೇ, ಇಂದು ನನ್ನ ಧನುಸ್ಸಿನಿಂದ ಸಿಡಿದ ಬಾಣಗಳು ರಾವಣ ಕುಮಾರನನ್ನು ವಿದೀರ್ಣಗೊಳಿಸಿ ಕಮಲಗಳಿಂದ ತುಂಬಿದ ಸರೋವರದಲ್ಲಿ ಹಂಸಗಳು ಇಳಿಯುವಂತೆ ಲಂಕೆಯಲ್ಲಿ ಹೋಗಿ ಬೀಳುವವು. ಅದ್ಯೈವ ತಸ್ಯ ರೌದ್ರಸ್ಯ ಶರೀರಂ ಮಾಮಕಾಶರಾಃ ವಿಧಮಿಷ್ಯಂತಿ ಭಿತ್ವಾ ತಂ ಮಹಾಚಾಪ ಗುಣಚ್ಯುತಾಃ. ಈ ವಿಶಾಲ ಧನುಸ್ಸಿನಿಂದ ಹೊರಟ ಬಾಣಗಳು ಹಿಂದೆ ಆ ಭಯಂಕರ ರಾಕ್ಷಸನ ಶರೀರವನ್ನು ಸೀಳಿ ಅವನನ್ನು ಕಾಲಕ್ಕೆ ತುತ್ತಾಗಿಸುವವು. ಏವ ಮುಕ್ತ್ವಾ ತು ವಚನಂ ದ್ಯುತಿಮಾನ್ ಭ್ರಾತುರಗ್ರತಃ ಸರಾವಣಿ ರಾವಣವಧಾಕಾಂಕ್ಷಿ ಲಕ್ಷ್ಮಣಸ್ತ್ವರಿತಂಯಯೌ. ರಾವಣಿಯ ವಧೆಯ ಆಕಾಂಕ್ಷಿಯಾದ ತೇಜಸ್ವಿ ಲಕ್ಷ್ಮಣನು ತನ್ನ ಅಣ್ಣನ ಮುಂದೆ ಹೀಗೆ ಮಾತನ್ನು ಹೇಳಿ ಕೂಡಲೇ ಅಲ್ಲಿಂದ ಹೊರಟನು. ಸೋಭಿವಾದ್ಯ ಗುರೋಃ ಪಾದೌ ಕೃತ್ವಾ ಚಾಪಿ ಪ್ರದಕ್ಷಿಣಂ ನಿಕುಂಭಿಲಾಮಭಿಯಯೌ ಚೈತ್ಯಂ ರಾವಣಪಾಲಿತಂ. ಮೊದಲಿಗೆ ಅಣ್ಣನ ಚರಣಗಳಲ್ಲಿ ವಂದಿಸಿಕೊಂಡು ಅವನಿಗೆ ಪ್ರದಕ್ಷಿಣೆ ಬಂದು ರಾವಣ ಕುಮಾರನಿಂದ ಪಾಲಿತವಾದ ನಿಕುಂಭಿಳ ಮಂದಿರದ ಕಡೆಗೆ ಪ್ರಯಾಣ ಮಾಡಿದನು. ವಿಭೀಷಣೇನ ಸಹಿತೋ ರಾಜಪುತ್ರ ಪ್ರತಾಪವಾನ್ ಕೃತಸ್ವಸ್ತ್ರಯನೋ ಭ್ರಾತ್ರ ಲಕ್ಷ್ಮಣಸ್ತ್ವರಿತೋ ಯಯೌ. ಅಣ್ಣನಾದ ಶ್ರೀರಾಮನು ಸ್ವಸ್ತಿ ವಾಚನ ಮಾಡಿದ ಬಳಿಕ ವಿಭೀಷಣ ಸಹಿತ ಪ್ರತಾಪಿ ರಾಜಕುಮಾರ ಲಕ್ಷ್ಮಣನು ಬಹಳ ಉತ್ಸಾಹದಿಂದ ಮುಂದುವರಿದನು. ವಾನರಾಣಾಂ ಸಹಸ್ರೈಸ್ತು ಹನುಮಾನ್ ಬಹುಭಿರ್ವ್ರತಃ ವಿಭೀಷಣಶ್ಚ ಸಾಮಾತ್ಯೋ ಲಕ್ಷ್ಮಣಂ ತ್ವರಿತಂ ಯಯೌ. ಎಷ್ಟೋ ಸಾವಿರ ವಾನರ ವೀರರೊಂದಿಗೆ ಹನುಮಂತ ಮತ್ತು ಮಂತ್ರಿಗಳ ಸಹಿತ ವಿಭೀಷಣನು ಲಕ್ಷ್ಮಣನ ಹಿಂದೆ ತ್ವರಿತವಾಗಿ ಹೊರಟನು. ಮಹತಾ ಹರಿ ಸೈನ್ಯೇನ ಸವೇಗಮಭಿಸಂವೃತಃ ವೃಕ್ಷರಾಜಬಲಂಚೈವ ದದರ್ಶ ಪಥಿ ವಿಷ್ಠಿತಂ. ವಿಶಾಲ ವಾನರ ಸೈನ್ಯ ಸಹಿತ ಸುತ್ತುವರೆದ ಲಕ್ಷ್ಮಣನು ವೇಗವಾಗಿ ಮುಂದುವರೆದು ದಾರಿಯಲ್ಲಿ ನಿಂತಿದ್ದ ವೃಕ್ಷರಾಜ ಜಾಂಬವಂತರ ಸೈನ್ಯವನ್ನು ನೋಡಿದನು. ಸಗತ್ವಾ ದೂರಮಧ್ವಾನಂ ಸೌಮಿತ್ರಿರ್ಮಿತ್ರನಂದನಃ ರಾಕ್ಷಸೇಂದ್ರ ಬಲಂ ದೂರಾದಪಶ್ಯದ್ ವ್ಯೂಹಮಾಸ್ಥಿತಂ. ದೂರದವರೆಗೆ ದಾರಿ ಸಾಗಿದಾಗ ಮಿತ್ರರನ್ನು ಆನಂದಗೊಳಿಸುವ ಸೌಮಿತ್ರಿಯು ರಾಕ್ಷಸರಾಜ ರಾವಣನ ಸೈನ್ಯ ಯುದ್ಧಕ್ಕಾಗಿ ಸಿದ್ಧವಾಗಿ ನಿಂತಿರುವುದನ್ನು ನೋಡಿದನು. ಸಸಂಪ್ರಾಪ್ಯ ಧನುಷ್ಪಾಣಿರ್ಮಾಯಾ ಯೋಗಮರಿಂದಮಃ ಹಸ್ತೌ ಬ್ರಹ್ಮವಿಧಾನೇನ ವಿಜೇತುಂ ರಘುನಂದನಃ. ಶತ್ರುವದನ ರಘುಕುಲನಂದನ ಲಕ್ಷ್ಮಣನು ಧನುಸ್ಸನ್ನು ಧರಿಸಿಕೊಂಡು ಬ್ರಹ್ಮದೇವರು ನಿಶ್ಚಯಿಸಿದ ವಿಧಾನಕ್ಕನುಸಾರ ಆ ಮಾಯಾವಿ ರಾಕ್ಷಸನನ್ನು ಗೆಲ್ಲಲು ನಿಕುಂಬಿಳ ಎಂಬ ಜಾಗಕ್ಕೆ ಹೋಗಿ ನಿಂತುಕೊಂಡನು. ವಿಭೀಷಣೇನ ಸಹಿತೋ ರಾಜಪುತ್ರ ಪ್ರತಾಪವಾನ್ ಅಂಗದೇನ ಚ ವೀರೇಣ ತಥಾ ನಿಲಸುತೇನ ಚ. ಆಗ ಪ್ರತಾಪಿ ರಾಜಕುಮಾರ ಲಕ್ಷ್ಮಣನೊಂದಿಗೆ ವಿಭೀಷಣ, ವೀರ ಅಂಗದ, ಪವನನಂದನ ಹನುಮಂತನೂ ಇದ್ದರು. ವಿವಿಧ ಮಮಲ ಶಸ್ತ್ರಭಾಸ್ವರಂ ತದ್ಧ್ವಜ ಗಹನಂ ಗಹನಂ ಮಹಾರಥೈಶ್ಚ ಪ್ರತಿಭಯತ ಮಮ ಪ್ರಮೇಯ ವೇಗಂ ತಿಮಿರಮಿವ ದ್ವಿಷತಾಂ ಬಲಂ ವಿಭೀಷ.
ಹೊಳೆಯುತ್ತಿರುವ ಅಸ್ತ್ರಶಸ್ತ್ರಗಳಿಂದ ಪ್ರಕಾಶಿಸುತ್ತಿರುವ ಮಹಾರಥಿಗಳಿಂದ ಮತ್ತು ಧ್ವಜಗಳಿಂದ ಗಹನವಾಗಿ ಕಾಣುತ್ತಿದ್ದ, ವೇಗದ ಅಂದಾಜು ಯಾರೂ ಮಾಡದ ಅನೇಕ ವೇಷಭೂಷಣಗಳಿಂದ ಕಾಣುತ್ತಿದ್ದ ಅಂಧಕಾರದಂತೆ ಇದ್ದ ಆ ಶತ್ರು ಸೈನ್ಯದೊಳಗೆ ವಿಭೀಷಣಾದಿಗಳೊಂದಿಗೆ ಲಕ್ಷ್ಮಣನು ಪ್ರವೇಶಿಸಿದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 85ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.